ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುರುಗಮಲ್ಲ ದರ್ಗಾ ಅಭಿವೃದ್ಧಿ ಅತಿ ಶೀಘ್ರದಲ್ಲಿ ಕೈವಾರವನ್ನು ಪಟ್ಟಣ ಪಂಚಾಯಿತಿ ಮಾಡಲು ಸರ್ಕಾರಕ್ಕೆ ಒಪ್ಪಿಸುವಂತಹ ಕೆಲಸ ಅತಿ ಶೀಘ್ರದಲ್ಲೇ ಚಿಂತಾಮಣಿ ಕೈವಾರ ಮಸ್ತನಹಳ್ಳಿ ಪಂಚಾಯಿತಿ ಒಳಗೊಂಡಂತೆ ಪಟ್ಟಣ ಪಂಚಾಯಿತಿ ಮಾಡಲು ಸರ್ಕಾರಕ್ಕೆ ಪತ್ರ ನೀಡಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರು ಹೇಳಿದರು ಇಂದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆಗಳ ಅಡಿಯಲ್ಲಿ ಮಂಜೂರಾಗಿರುವ ಸುಮಾರು ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷಗಳು ಕಾಮಗಾರಿಯನ್ನು ಕೈವಾರ ಗ್ರಾಮದ ನಾಲ್ಕನೇ ಬ್ಲಾಕ್ನ ಪರಿಶಿಷ್ಟ ಕಾಲೋನಿಯಲ್ಲಿ ಇಪ್ಪತ್ತೆರಡು ಲಕ್ಷದ ರಸ್ತೆ ಅಭಿವೃದ್ಧಿ ಮತ್ತು ಎರಡನೇ ಬ್ಲಾಕ್ ರಸ್ತೆಯ ಯಲ್ಲಮ್ಮನಗುಡಿ ಬೀದಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಸಚಿವರು ಕೈವಾರ ಗ್ರಾಮದ ಅಂಬೇಡ್ಕರ್ ನಗರದ ಬೆಟ್ಟದ ರಸ್ತೆಯಲ್ಲಿ ಪರಿಶಿಷ್ಟ ಜನಾಂಗದವರು ಹೆಚ್ಚಾಗಿದ್ದು ಅವರಿಗೆ ಓಡಾಡಲು ಬಹಳ ಕಷ್ಟಕರವಾಗಿದ್ದು ಕೂಡಲೇ ಆ ರಸ್ತೆಯನ್ನು ಅಭಿವೃದ್ಧಿ ಪಡಿಸುತ್ತೇನೆ ಎಂದು ಸಚಿವರು ಭರವಸೆ ಕೊಟ್ಟರು ನಂತರ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾದಿಮಹಲ್ ಕಟ್ಟಡದ ಮೊದಲನೇ ಮಹಡಿಯಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಫಂಕ್ಷನ್ ಹಾಲ್ ಮತ್ತು ಕೊಠಡಿಗಳ ನಿರ್ಮಾಣ ಕಾಮಗಾರಿಗಳ ಭೂಮಿಪೂಜೆ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವ್ಯಾಪ್ತಿಯಕ್ಕೆ ಮುಖ್ಯ ರಸ್ತೆಯಿಂದ ಗುಟ್ಟಹಳ್ಳಿ ಕಡೆಗೆ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಜಂಗಮಶಿಗೆಹಳ್ಳಿಯಲ್ಲಿ ಹೊಸ ಪಶು ಚಿಕಿತ್ಸಾಲಯದ ಪ್ರಾರಂಭೋತ್ಸವ ಕಾಮಗಾರಿಗಳನ್ನು ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದ ಭೂಮಿ ಪೂಜೆ ನೆರವೇರಿಸಿ ನಂತರ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೂಲದೇನಹಳ್ಳಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ್ದರು ಚಿಂತಾಮಣಿ ತಾಲೂಕಿನ ಪ್ರಸಿದ್ಧ ಯಾತ್ರಾಸ್ಥಳ ಕೈವಾರ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್ ಹೇಳಿದರು ತಾಲೂಕಿನ ಕೈವಾರದಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಬುಧವಾರ ಭೂಮಿಪೂಜೆ ನೆರವೇರಿಸಿ ಮಾತನಾಡಿದರು ಕೈವಾರ ತಾಲೂಕಿನಲ್ಲೇ ದೊಡ್ಡ ಗ್ರಾಮವಾಗಿದೆ ಜತೆಗೆ ದೇವಾಲಯಗಳ ಗ್ರಾಮವಾಗಿದ್ದು ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ಆಗಮಿಸುತ್ತಾರೆ ರಾಜ್ಯದಲ್ಲಿ ಪ್ರಸಿದ್ಧಿಯಾಗಿರುವ ಪುಣ್ಯಕ್ಷೇತ್ರ ಕೈವಾರದ ಅಭಿವೃದ್ಧಿಗಾಗಿ ಕಳೆದ ಹತ್ತು ವರ್ಷಗಳ ಹಿಂದೆಯೇ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಪ್ರಸ್ತಾವನೆ ಸಲ್ಲಿಸಿ ಪ್ರಯತ್ನಿಸಿದ್ದೆ ನಾನು ಚುನಾವಣೆಯಲ್ಲಿ ಸೋತ ನಂತರ ಕಳೆದ ಹತ್ತು ವರ್ಷಗಳಿಂದ ಯಾರೂ ಆ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂದರು ಪಡ್ಡಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಿದರೆ ಹೆಚ್ಚಿನ ಅನುದಾನ ದೊರೆತು ಅಭಿವೃದ್ಧಿಗೆ ಅನುಕೂಲವಾಗುತ್ತದೆ ಜನಸಂಖ್ಯೆ ಕಡಿಮೆಯಾಗುತ್ತದೆ ಎನ್ನುವ ತೊಡಕಿನಿಂದ ಪಾರಾಗಲು ಪಕ್ಕದ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಕೈವಾರ ಗ್ರಾಮ ಪಂಚಾಯಿತಿಯನ್ನು ಒಟ್ಟುಗೂಡಿಸಿ ಪಟ್ಟಣ ಪಂಚಾಯಿತಿಯನ್ನಾಗಿ ರೂಪಿಸಲಾಗುವುದು ಮಸ್ತೇನಹಳ್ಳಿಯಲ್ಲಿ ಕೈಗಾರಿಕಾ ಪ್ರಾಂಗಣ ನಿರ್ಮಾಣವಾಗುತ್ತಿರುವುದು ಸಹಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ದೊಡ್ಡ ಮಟ್ಟದ ಅನುದಾನವನ್ನು ಇದುವರೆಗೆ ಯಾರೂ ಪಡೆದಿಲ್ಲ ನಾನು ಕ್ಷೇತ್ರದ ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗಾಗಿ ಒಂದೇ ಬಾರಿಗೆ ಮೂವತ್ತೆರಡು ಕೋಟಿ ಅನುದಾನವನ್ನು ಮಂಜೂರು ಮಾಡಿಸಿದ್ದೇನೆ ಎರಡು ತಿಂಗಳ ಒಳಗೆ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಿ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ಮುಖ್ಯಮಂತ್ರಿಯ ಕಾರ್ಯದರ್ಶಿ ನಜೀರ್ ಅಹಮದ್ ಕರೆಸಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಲಾಗುವುದು ಮುರುಗಮಲ್ಲ ದರ್ಗಾ ಅಭಿವೃದ್ಧಿ ನನ್ನ ಇಪ್ಪತ್ತು ವರ್ಷಗಳ ಕನಸಾಗಿತ್ತು ಎಂದರು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರಾಂಗಣದಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗುತ್ತಿವೆ ವಿದ್ಯುತ್ ವ್ಯವಸ್ಥೆ ಮಾಡಿಸಿದ್ದೇನೆ ರೈತರ ಸಮಸ್ಯೆಗಳನ್ನು ಸಹ ನಿರಂತರವಾಗಿ ಮಾತುಕತೆಯ ಮೂಲಕ ಬಗೆಹರಿಸಲಾಗಿದೆ ರೈತರೊಂದಿಗೆ ಚರ್ಚೆ ನಡೆಸಿದ್ದು ಸದ್ಯದಲ್ಲೇ ಇನ್ನೂ ನಾನೂರ ಐವತ್ತು ಎಕರೆಯ ಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸಲಾಗುವುದು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡಲು ಹಾಗೂ ವ್ಯವಸ್ಥಿತವಾಗಿ ಅಭಿವೃದ್ಧಿಯಾಗಲು ನೂರಾ ಹತ್ತು ಗ್ರಾಮಗಳನ್ನು ಎಲ್ಟಿಎಗೆ ಸೇರಿಸಲಾಗುವುದು ಇದರಿಂದ ಆರಂಭದಲ್ಲಿ ಕೆಲವು ತಿಂಗಳುಗಳ ಕಾಲ ಸ್ವಲ್ಪ ತೊಂದರೆಯಾದರೂ ಮುಂದೆ ವ್ಯವಸ್ಥಿತವಾಗಿ ಅಭಿವೃದ್ಧಿಯಾಗುತ್ತದೆ ಎಂದರು ಈ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳ ಯೋಜನೆಗಳ ಅಧ್ಯಕ್ಷರಾದ ಮುನಿ ನಾರಾಯಣಪ್ಪ ತಹಶೀಲ್ದಾರ್ ಸುದರ್ಶನ್ ಯಾದವ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೌಸರ್ ಶರೀಫ್ ಉಪಾಧ್ಯಕ್ಷೆ ಯಾಸ್ಮಿನ್ ತಾಜ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಬಾ ನಾಗರಾಜ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಬರೀಶ್ ಮಂಜುನಾಥ್ ಜಂಗಮಶಿಗೆಹಳ್ಳಿ ದೇವರಾಜ್ ಸಂತೆಕಲ್ಲಹಳ್ಳಿ ಮಹೇಶ್ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಬೀನ್ ತಾಜ್ ಮುಖಂಡರಾದ ಅಬ್ದುಲ್ಲಾ ಮೊಹಮ್ಮದ್ ಯಾಸೀನ್ ಪಾಷಾ ಮಹಬೂಬ್ ಪಾಷಾ ಸೈಯದ್ ಸಮೀವುಲ್ಲಾ ಸಾದಿಕ್ ಪಾಷಾ ಫೈರೋಜ್ ಪಾಷಾ ಎಸ್ ಮೌಲಾ ಅಸ್ಲಾಂ ಪಾಷಾ ಶಾ ಜಹಾನ್ ಬಾಬು ಮಹೇಶ್ ಸೈಯದ್ ರಹಮತುಲ್ಲಾ ಸೇರಿದಂತೆ ಮತ್ತಿತರರು ಇದ್ದರು ವಾರ್ಡ್ ನಂಬರ್ ನಾಲ್ಕಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಕಾಲೋನಿಯಲ್ಲಿ ರಸ್ತೆಗೆ ಇವತ್ತು ರಸ್ತೆ ಕಾಮಗಾರಿ ಮಾಡುವಂಥದ್ದಕ್ಕೆ ಸಿಮೆಂಟ್ ರಸ್ತೆ ಮಾಡುವಂಥದ್ದಕ್ಕೆ ಇವತ್ತು ಅಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದೀವಿ ಮತ್ತೆ ಇಲ್ಲಿ ವಾರ್ಡ್ ನಂಬರ್ ಎರಡು ಎಲ್ಲ ಎಲ್ಲ ಮುಂದೂಡಿ ಬೀದಿಯಲ್ಲಿ ಕೂಡ ಸುಮಾರು ಹನ್ನೆರಡು ಲಕ್ಷದಲ್ಲಿ ಇವತ್ತು ಅಲ್ಲಿ ಸಿಮೆಂಟ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಮಾಡಿದ್ದೀವಿ ಈಗ ಇಲ್ಲಿ ಶಾದಿ ಮಾಲ್ ಕೈವಾರದಲ್ಲಿ ಇರ್ತಕ್ಕಂಥ ಶಾದಿ ಮಾಲ್ಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ನಿಧನೆ ನೀರಿನ ಮೊದಲನೇ ಅಂತಷ್ಟು ಕಾಮಗಾರಿಗೆ ಇವತ್ತು ಅದಕ್ಕೂ ಪೂಜೆಯನ್ನು ಇವತ್ತು ಮಾಡಿದ್ರು ನೆರವೇರಿಸಿದ್ರು ಮತ್ತೊಂದು ಕಾರ್ಯಕ್ರಮ ಹುಟ್ಟಳ್ಳಿ ರಸ್ತೆ ಒಂದು ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿಯಲ್ಲಿ ಆ ರಸ್ತೆ ಇದೆ ಸ್ವಲ್ಪ ಕಾಮಗಾರಿ ಬಿಟ್ಟಿದ್ರು ಹಾಗೆ ಅದು ಬಹಳ ತೊಂದರೆ ಆಗ್ತಾ ಇತ್ತು ಅದು ಕೂಡ ಆ ಕಾರ್ ರೋಡು ಇದಾದ ನಂತರ ವೆಟನರಿ ಸೆಂಟರ್ ಜಗನ್ಸಿಗೆ ಬದಲಾಗಿ ಮಂಜೂರು ಮಾಡಿಸಿದ್ದೇನೆ ಸರ್ಕಾರ ಬಂದ ಮೇಲೆ ಅದರ ಪ್ರಾರಂಭೋತ್ಸವ ಇದೆ ಇದಾದ ನಂತರ ಸುಳೇನಹಳ್ಳಿ ಗ್ರಾಮದಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಇರೋ ಕಾಮಗಾರಿ ನಾವು ಶುರು ಮಾಡ್ತಾ ಇದ್ದೀವಿ ಎಷ್ಟು ಇವತ್ತು ತೊಂಬತ್ತೆಂಟು ಶುಗ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಮಾಡುವಂತ ಕೆಲಸ ಈಗ ಈಗಾಗಲೇ ಅಲ್ಲಿ ಕಾಲೋನಿಯಲ್ಲಿ ಸ್ವಲ್ಪ ಒಂದು ರಸ್ತೆ ಆಗಬೇಕು ಬೆಟ್ಟದ ಮೇಲೆ ಅಂತ ಕೇಳಿದರೆ ಅದನ್ನು ಎಸ್ಟಿಮೇಟ್ ಮಾಡೋ ಕೆಳಗೆ ಮುಂದೆ ಅದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಮತ್ತು ಇಲ್ಲಿ ಎಲ್ಲ ಮನಗೆ ಇದ್ದು ಒಂದು ಐವತ್ತಾರು ಅಂತ ಬಂದಿದೆ ಅದು ಬಿಟ್ಟು ಹಿಂದೆ ನಾವು ಸುವರ್ಣ ಗ್ರಾಮದಲ್ಲಿ ಬಹಳಷ್ಟು ಪರಿಮಾಣದಲ್ಲಿ ರಸ್ತೆಗಳನ್ನು ಮಾಡಿಸಿದ್ವಿ ಆದರೆ ಹತ್ತೆರಡು ವರ್ಷದಲ್ಲಿ ಆ ರಸ್ತೆಗಳೆಲ್ಲ ಈಗ ಹಾಳಾಗಿದೆ ಅದನ್ನು ಯಾವುದೇ ಕಾಮಗಾರಿಗಳು ಇಲ್ಲ ಆಗಿಲ್ಲ ಈ ಹತ್ತು ವರ್ಷದಲ್ಲಿ ಬಹುತೇಕ ಕೈವಾರದಲ್ಲಿ ನನಗೆ ಅಂತ ಅಂಥ ಯಾವುದೂ ಇಲ್ಲಿ ಕೆಲಸಗಳನ್ನು ಕೈಗೆತ್ತಿಕೊಳ್ಳಿರ್ತಕ್ಕಂಥದ್ದು ಆಗಿದೆ ಈಗ ನಾವು ಇದನ್ನು ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ ನಾನು ಈಗ ಅಂತಾನೆ ಈಗ ನಮ್ಮ ನಮ್ಮ ಮುಸ್ಲಿಂ ಸ ನಾನು ಹೇಳಿದೆ ಈಗ ಈಗ ನಮಗೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಮಗೆ ಮೂಲಭೂತ ಸೌಲಭ್ಯ ಕೊಡ್ತಾರೆ ಈ ವರ್ಷ ಏಳು ಕೋಟಿ ರೂಪಾಯಿ ತಂದಿದ್ದೀವಿ ಅದರಲ್ಲಿ ನಗರ ಪ್ರದೇಶಕ್ಕೆ ಐದು ಕೋಟಿ ಕೊಡುವಂಥದ್ದು ಆಗಬೇಕು ಅಂತೇಳಿ ಅವರು ಕಟ್ಟಿಟ್ಟಿನ ಆದೇಶ ಮಾಡಿದ್ದಾರೆ ಅದರಿಂದ ಅದಕ್ಕೆ ಈಗ ನಗರಕ್ಕೆ ಐದು ಕೋಟಿ ಮಾಡ್ತಾ ಇದೀವಿ ಇನ್ನು ಎರಡು ಕೋಟಿ ಇನ್ನು ಎರಡು ಕೋಟಿ ನಾವು ಗ್ರಾಮಾಂತರ ಪ್ರದೇಶಕ್ಕೆ ಕೊಡ್ತಾ ಇದ್ದೀವಿ ಚಿನ್ಸಂದ್ರ ಗ್ರಾಮಕ್ಕೆ ಒಂದು ಕೋಟಿ ಕೊಟ್ಟಿದ್ದೀನಿ ಕೊಡದವಾಡಿಗೆ ಸ್ವಲ್ಪ ಕೊಟ್ಟಿದ್ದೀವಿ ವೈಸ್ಕೂಲ್ಗೆ ಸ್ವಲ್ಪ ಕೊಟ್ಟಿದ್ದೀನಿ ಆಮೇಲೆ ಅಲ್ಲಿ ಬಂಡಗಾನಹಳ್ಳಿ ಹತ್ರ ಅಲ್ಲಿ ಒಂದು ಸ್ವಲ್ಪ ಮುಸ್ಲಿಂ ತಾಂತ್ನ ಮಣ್ಣು ಸ್ವಲ್ಪ ಕೊಟ್ಟಿದ್ದೀವಿ ಸ್ವಲ್ಪ ಇದೆಲ್ಲ ಕೊಟ್ಟಿದ್ದೀವಿ ನಾನು ಈಗ ಎಲ್ಲರಿಗೂ ಹೇಳಿದ್ದೀನಿ ದಯವಿಟ್ಟು ಹೆಚ್ಚು ಇವತ್ತು ಅನುಸಂತ್ರ ಬಿಟ್ಟರೆ ಹೆಚ್ಚು ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಂ ಬಾಂಧವರು ಇರ್ತಕ್ಕಂಥದ್ದು ಕೈವಾರ್ದು ಇಲ್ಲಿ ಈಗ ನಾನು ಹೇಳಿದ್ದೀನಿ ಈಗ ಪಟ್ಟಿ ಮಾಡಿ ದಯವಿಟ್ಟು ರಸ್ತೆಯಲ್ಲಿ ಯಾವ್ಯಾವುದು ತುರ್ತಾಗಿ ಆಗಬೇಕು ಇವೆಲ್ಲ ಪಟ್ಟಿ ಮಾಡಿಕೊಡಿ ನಾನು ಈ ವರ್ಷ ವರ್ಷವನ್ನು ಇದಕ್ಕೆ ತರುವಂತಹ ಒಂದು ಪ್ರಯತ್ನ ಮಾಡ್ತೀನಿ ಎಲ್ಲ ಒಂದೇ ಸರ್ತಿ ಮಾಡಿದೆ ಆದರೂ ಕೂಡ ಹಂತವಾಗಿ ಎಲ್ಲ ರಸ್ತೆಗಳು ಕೈವಾರದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಇರತಕ್ಕಂಥ ಬೀಜಗಳಲ್ಲಿ ಎಲ್ಲ ರಸ್ತೆಗಳನ್ನ ಮಾಡುವಂಥದಕ್ಕೆ ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸಹ ಮತ್ತೊಂದು ವಿಚಾರ ಇಲ್ಲಿ ಶಾದಿ ಮಹಲ್ ಹಿಂದೆ ನಾವು ಕೈವಾರಕ್ಕೆ ಬಂದಾಗ ನಾನು ಮಂತ್ರಿ ಆಗಿರ್ಬೇಕ ಸಂದರ್ಭದಲ್ಲಿ ನಾವು ಇಲ್ಲಿ ಬಂದು ಇಲ್ಲಿ ವೀಕ್ಷಣೆ ಮಾಡಿ ಇದಕ್ಕೆ ಮೇಲೆ ಕಟ್ಟ ಅಂತ ಹೇಳಿ ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಎಲ್ಲರೂ ನಾವಂತೂ ನನಗೆ ನನ್ನ ಮೇಲೆ ಒತ್ತಡ ಹಾಕಿ ಇದು ಮಾಡಿದ್ರು ಆ ಸಂದರ್ಭದಲ್ಲಿ ನಾವು ಅದನ್ನು ಎಸ್ಟಿಮೇಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ವಿ ಎಸ್ಟಿಮೇಟ್ ಮಾಡಿಸಿದ್ರು ಇಂಜಿನಿಯರ್ ಮಾಡಿಸಿದ್ವಿ ನಾವೇ ಇಂಜಿನಿಯರ್ ಎಲ್ಲಿ ಎಸ್ಟಿಮೇಟ್ ಮಾಡಿಸಿದ್ವಿ ಅವತ್ತು ನಾವು ಜಮೀರ್ ಅಹಮದ್ ಅವರನ್ನು ಇಂಟ್ರಿ ಕೊಡಬೇಕು ಅಂತ ಅವತ್ತು ಪ್ರಯತ್ನಪಟ್ಟು ಈಗ ಅದಕ್ಕೆ ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಆದರೂ ಅದು ಪೂರ್ತಿ ಆಗೋದಿಲ್ಲ ಯಾಕಂದರೆ ಇನ್ನೂ ಆ ಕಡೆ ಹಿನ್ನಡೆ ಎಲ್ಲ ಸ್ವಲ್ಪ ಕಟ್ಟಬೇಕು ಅಂತಿದ್ದಾರೆ ಈಗ ಇದು ಕಾಮಗಾರಿ ಆಗಲಿ ಒಟ್ಟು ಎಂಬತ್ತು ಆಗ್ತಾ ಇತ್ತು ಎಷ್ಟು ಆದರೆ ಆದ್ರೆ ಮಧ್ಯಸ್ಥಿತಿ ಅಷ್ಟು ಕೇಳೋದು ಕಷ್ಟ ಆಗುತ್ತೆ ಅಂತ ಹೇಳಿ ಅದನ್ನ ಮಾಡುವಂಥದಕ್ಕೆ ಮುಂದೆ ಇದಕ್ಕೇನು ಉಳಿದಿದೆ ಅದನ್ನ ಮಾಡುವಂಥದ್ದು ಕೂಡ ನಾವು ನಾವಿದ್ಮೇಲೆ ನೋಡ್ಕೊಂಡು ಅದಕ್ಕೆ ಮಧ್ಯ ಬೈಕ್ ನೋಡ್ಕೊಂಡು ಹೆಚ್ಚುವರಿ ಕೇಳಬೇಕಾಗತ್ತೆ ಮಧ್ಯ ಈಗ ಯಾಕಂದ್ರೆ ನಾನು ನಮ್ಮ ಇಡೀ ರಾಜ್ಯದ ರಾಜ್ಯದಲ್ಲಿ ಯಾರು ಯಾರು ಇದುವರೆಗೂ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ದುಡ್ಡು ತಗೊಂಡು ಹೋಗಿಲ್ಲ ಇವತ್ತು ನಿಮಗೆ ಗೊತ್ತಿದೆ ಎಸ್ಟಿಮೇಟ್ ಫೈನಲ್ ಆಗಿದೆ ಟೆಂಡರ್ ಕರೀತಾ ಇದ್ದೀವಿ ಮೃದ್ಮಲ ದರ್ಗಾಗೆ ಮೂವತ್ತೆರಡು ಕೋಟಿ ಹಾಕ್ಸಿದ್ದೀವಿ ನನಗೆ ಎಲ್ಲರೂ ಕೇಳ್ತಾರೆ ಸ್ಪೀಕರ್ ಖಾದರ್ ಕೇಳ್ತಾರೆ ಅದೇ ಹಾಕ್ಸಿ ದುಡ್ಡು ಹೋಗ್ತಾ ಹೇಳ್ತಾರೆ ನಮ್ಮ ಮಿನಿಸ್ಟರ್ ಕೇಳ್ತಾರೆ ಸುಮ್ಮನೆ ಕೈಸಲ್ಲಿ ಊಟ ಪೈಸಾ ಹಾಕ್ತಾರೆ ಈಗ ಎಲ್ಲರಿಗೂ ಅವ್ರು ತಲೆ ಕೆಟ್ಟೋಗಿದೆ ಹೆಂಗೆ ತಗೊಳ್ಳೋದೆ ಯಾವ ಯಾವ್ದು ಯಾವ್ದು ಕೊಟ್ಟರು ಹೆಂಗೆ ಕೊಟ್ಟರು ಅಂತ ಅವ್ರಿಗನ್ನ ಅವ್ರಿಗೆ ತಲೆ ಕೆಟ್ಟೋಗಿದೆ ಇದು ದೊಡ್ಡ ಮಟ್ಟದಲ್ಲಿ ತಂದಿದ್ದೀನಿ ಈಗ ನಾನು ಹೆಚ್ಚು ಜಗಳ ಮಾಡೋದು ಕಷ್ಟ ಆಗ್ತದೆ ಅದಕ್ಕೆ ಹೇಗಂದ್ರೆ ನನಗೆ ಭಾಳ ಇಪ್ಪತ್ತು ವರ್ಷಗಳಿಂದ ನಾನು ನನ್ಸೋದ್ರು ಗುರುಪಾಲ ದರ್ಗ ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಭಾಳ ಇಪ್ಪತ್ತು ವರ್ಷಗಳಿಂದ ಕಾಯ್ತಾ ಇದೆ ಇವತ್ತು ಅವಕಾಶ ಬಂದಿದೆ ಅವಕಾಶ ಬಂದಂಗೆ ಇವತ್ತು ನಾವು ಅದನ್ನು ಇಷ್ಟು ದೊಡ್ಡ ಮಟ್ಟ ಮಂಜೂರು ಮಾಡಿಸಿದೀವಿ ಮೂವತ್ತೆರಡು ಕೋಟಿ ಅಂದರೆ ತಮಾಷೆ ಅಲ್ಲ ಯಾರು ನಿರ್ವಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಅಷ್ಟು ದೊಡ್ಡ ಕೆಲಸವನ್ನು ಮಂಜೂರು ಮಾಡಿಸಿದ್ವಿ ಅದು ಕೂಡ ಬಹುಶಃ ಇನ್ನು ಒಂದೊಂದೂವರೆ ದಿನಗಳಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣ ಮಾಡಿ ಅದನ್ನು ದೊಡ್ಡ ಮಟ್ಟದಲ್ಲಿ ಜಮೀರ ಮಕ್ಕಳನ್ನು ದಸಿರ ಮತ್ ಸಹ ಇವರೆಲ್ಲಾನು ಕರೆಸಿ ಯಾಕಂದರೆ ಅವರಿಬ್ಬರು ಜೊತೆಗೆ ನಮ್ಮ ಅತೀತವರು ನಮ್ಮ ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು ಅವರು ಕೂಡ ಅವರ ಸಹಕಾರ ಭಾಳ ಹೆಚ್ಚಾಗಿತ್ತು ಇವರೆಲ್ಲರ ಸಹಕಾರದಿಂದ ನಾವು ಅದನ್ನು ಭಾಳ ವ್ಯವಸ್ಥಿತವಾಗಿ ಇದನ್ನು ಮಂಜೂರು ಮಾಡಿಸೋ ಕೆಲಸ ಮಾಡಿದ್ವಿ ಇದೊಂದಿದೆ ಮತ್ತು ಒಂದು ಇಶ್ಯೂ ಇದೆ ಈದ್ಗಾಗೆ ಸಂಬಂಧಪಟ್ಟಂತ ಇಶ್ಯೂ ಈಗ ಅದು ಒಂದು ಹಂತಕ್ಕೆ ತಂದಿದ್ದೀವಿ ಅದನ್ನ ಮುಂದಿನ ತಿಂಗಳು ನಾನು ಮತ್ತೆ ಸಭೆ ಮಾಡ್ತೀನಿ ಸಂತತವಾಗಿ ಈಗ ಅದನ್ನು ಒಂದು ಒಂದು ಸಮಸ್ಯೆಯನ್ನು ಪರಿಹಾರ ಮಾಡುವಂತ ಒಂದು ತಂದಿದ್ದೀವಿ ಆದಷ್ಟು ಬೇಗ ಈಗ ಅದನ್ನು ಅಲ್ಲಿ ಸಮಸ್ಯೆ ಪರಿಹಾರ ಮಾಡಿ ಅದನ್ನು ಸರ್ಕಾರಕ್ಕೆ ಒಂದು ಲಾಚೆಗೆ ಮಾಡ್ತಿದ್ದೀವಿ ಇಷ್ಟು ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಬೇಡಿಕೆ ಇವೆಲ್ಲವನ್ನೂ ನಾವು ಒಂದೊಂದೇ ಈಗ ಒಂದೊಂದು ಸದಿ ದಾರಿಗೆ ತರುವಂತ ಕೆಲಸ ಮಾಡಿದ್ವಿ ಯಾಕಂದ್ರೆ ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಸಮಸ್ಯೆಗಳು ಈ ಸಮಸ್ಯೆಗಳನ್ನೆಲ್ಲ ಹಾಕ್ತಾ ಇದ್ದಾರೆ ಹಾಂ ಅದನ್ನು ಇವೆಲ್ಲ ಒಂದೊಂದೇ ನಾವು ಈಗ ಪರಿಹಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಇನ್ನೊಂದು ನಾವು ಇಲ್ಲಿ ಒಂದು ದೊಡ್ಡ ಫಿಲ್ಟರ್ ಹಾಕ್ಬೇಕು ಅಂತ ಮಾಡ್ತಾ ಇದ್ದೀವಿ ಈಗ ಅದು ಮೊನ್ನೆ ಲೇಟ್ ಆಗ್ಬಿಡ್ತು ಮಾರ್ಚ್ ಅಂತ ಅದು ಪೆಂಡಿಂಗ್ ಆಗಿತ್ತು ಈಗ ಮತ್ತೆ ಈಗ ಅದು ಈಗ ಹೊಸ ವರ್ಷ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಆಸ್ಪತ್ರೆ ಆವರಣದಲ್ಲಿ ಆಸ್ಪತ್ರೆ ಆವರಣದಲ್ಲಿ ದೊಡ್ಡ ಫಿಲ್ಟರ್ ಒಂದು ಗಾಳಿಯಲ್ಲಿ ಗಾಳಿಯನ್ನು ನೀವು ಗಾಳಿಯಲ್ಲಿರ್ತಕ್ಕಂಥ ಹಾವೆಯನ್ನು ಅದನ್ನು ತಗೊಂಡು ನೀರು ಶುದ್ಧ ಕುಡಿಯೋ ನೀರು ಕೊಡುವಂಥದ್ದನ್ನು ಆಸ್ಪತ್ರೆಯಲ್ಲಿ ಸ್ವಲ್ಪ ಅದಕ್ಕೆ ಜಾಗ ಅದಕ್ಕೆ ರಿಸರ್ವ್ ಮಾಡಿಸಿದ್ದೀವಿ ಅಲ್ಲಿ ಅದನ್ನು ಸುಮಾರು ಒಂದು ಭಾಳ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅದು ಸೋಲಾರು ಪ್ಯಾನಲ್ಲು ಆಗ್ತಾರೆ ಕರೆಂಟು ಎರಡೂ ಉಪಯೋಗಿಸ್ಕೊಂಡು ಆರು ಆ ವಾಟರ್ ಅದು ಆರ್ಗೋ ಪ್ಲಾಂಟ್ ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಕೈವಾರಕ್ಕೆ ಅದರಿಂದ ಈ ರೀತಿ ಹಲವಾರು ಕೆಲಸಗಳು ಮಾಡ್ತಾ ಇದ್ದೀವಿ ರಸ್ತೆಗೆ ನಾನು ದುಡ್ಡು ಕೇಳಿದ್ದೀನಿ ಈಗ ಆದ್ರೆ ನಮ್ಮ ಮುಖಂಡರೆಲ್ಲ ಈಗ ಭರವಸೆ ಕೊಟ್ಟಿದ್ದಾರೆ ಅದೇ ಮಾತ್ ಮೇಲೆ ಇದ್ರೆ ಸಂತೋಷ ಆಗಿದ್ದಾರೆ ಏನು ಡಬಲ್ ರೋಡು ಇಲ್ಲಿ ಈಗ ಮಾತು ಕೊಟ್ಟಿದ್ದಾರೆ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾನೇನೇ ನಾನು ಇಂಜಿನಿಯರ್ ಪಾರ್ಕಿಂಗ್ ಮಾಡಿಸ್ತೀನಿ ಮತ್ತೆ ಎಲ್ಲರೂ ಮತ್ತೆ ಕೂತ್ ಮಾತಾಡೋಣ ಯಾಕಂದ್ರೆ ನಾನು ದುಡ್ಡು ಕೇಳಿದ್ದೀನಿ ಅಂತ ದುಡ್ಡು ಕೇಳಿಲ್ಲ ಯಾಕಂದ್ರೆ ಆ ರೋಡ್ ತಪ್ಪ ಒಂದು ರಸ್ತೆ ಈಗ ಅದನ್ನ ಮತ್ತೆ ನಾನು ಹೆಚ್ಚುವರಿ ದುಡ್ಡು ಕೇಳಿದ್ದೀನಿ ಮತ್ತೆ ಕೈವಾರಿಂದ ಹೋಗ್ತಕ್ಕಂಥ ಏನಿದ್ದ ರಸ್ತೆ ಅದಕ್ಕೆ ದುಡ್ಡು ಕೇಳಿದ್ದೀವಿ ಸುಮಾರು ಎರಡು ಕಟ್ಟೆಯಲ್ಲಿ ಅರವತ್ತು ಕೋಟಿ ರೂಪಾಯಿ ದುಡ್ಡು ಕೇಳಿದ್ದೀನಿ ಈಗ ಅರವತ್ತು ಕೋಟಿ ರೂಪಾಯಿ ಒಂದೇ ಸತಿ ಬಂದ್ಬಿಟ್ಟು ಅಂದ್ರೆ ತಾಲೂಕಲ್ಲಿ ಜಿಲ್ಲಾ ಮುಖ್ಯ ರಸ್ತೆಗಳು ಸ್ವಲ್ಪ ಹೆಚ್ಚು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ಕವರ್ ಆಗುತ್ತೆ ಅದು ಏನೋ ಸ್ವಲ್ಪ ಕೊಡ್ತಿ ಅಂತ ಭರವಸೆ ಕೊಟ್ಟಿದ್ದಾರೆ ಕೋಣ ಎಷ್ಟು ಗಂಟದ ಮಾಡ್ತೀವಿ ಆದ್ರೆ ಇದು ಕೈವಾರದೀಗ ಬಹಳ ಸಂತೋಷದ ವಿಚಾರ ಇವತ್ತು ಇವತ್ತು ನಾನು ಯಾಕಡೆ ಗೊತ್ತಿಲ್ಲ ಹೊಸಕೋಟೆಯಿಂದ ಚಿಂತಾಮಣಿಗೆ ಮೊನ್ನೆ ಸರ್ವೆ ಮಾಡಿಸಿದ್ದೀನಿ ನೀವು ನೋಡಿದ್ರೆ ಇಲ್ಲ ಒಂದು ಹದಿನೈದು ದಿವಸದಿಂದ ಎಲ್ಲ ಕ್ಯಾಮ್ರ ಮಾಡಿಸಿ ಸರ್ವೆ ಮಾಡಿಸಿದ್ದೀವಿ ನಿನ್ನೆಲ್ಲ ಒಂದು ರೌಂಡ್ ಚರ್ಚೆ ಮಾಡಿದ್ದೀವಿ ಒಂದೆರಡು ದಿವಸದಿಂದ ಮೊನ್ನೆ ಸ್ವಲ್ಪ ಇನ್ನೂ ಟೆಕ್ನಿಕಲ್ ಇಶ್ಯೂಸ್ ಕ್ಲಿಯರ್ ಮಾಡ್ತಾ ಇದ್ದೀವಿ ಏನಾಗುತ್ತೆ ಕಾಸ್ಟ್ ಎಷ್ಟಾಗುತ್ತೆ ರಿಕೌಟ್ ಮಾಡ್ತಾ ಇದ್ದೀವಿ ನೋಡೋಣ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಅದನ್ನು ಫೋರ್ ಲೈನ್ ಮಾಡ್ಬರ್ತಕ್ಕಂಥದ್ದು ಬಯಸ ಆಗ್ತಾ ಇದೆ ಅಂತ ಇಷ್ಟೆಲ್ಲ ಮಾಡಿದ್ದೀವಿ ಈಗ ಸರ್ಕಾರಕ್ಕೆ ಮತ್ತೊಂದು ನಿಮಿಷ ಕೇಳಿ ಬಹಳ ಹಿಂದೆಯಿಂದ ನಾನು ಆಸೆ ಇಟ್ಕೊಂಡಿದ್ದೆ ಕೈವಾರನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಈಗ ಕೈವಾರ ಒಂದೇ ಆಗೋದಿಲ್ಲ ಕೈವಾರ ಮತ್ತು ಮಸ್ತೇನಹಳ್ಳಿ ಯಾಕಂದ್ರೆ ಕೈಗಾರಿಕಾ ಪ್ರದೇಶ ಆಗ್ತಾ ಇರೋದ್ರಿಂದ ಕೈವಾರ ಮತ್ತು ಮಸ್ತೇನಹಳ್ಳಿ ಪಂಚಾಯಿತಿಯನ್ನ ಒಳಗೊಂಡಂತೆ ಇದನ್ನ ಪಟ್ಟಣ ಪಂಚಾಯಿತಿ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಪತ್ರ ಕೊಟ್ಟಿದ್ದೀನಿ ಅದು ಸ್ವಲ್ಪ ಬೇರೆ ಬೇರೆ ರಾಜ್ಯಕ್ಕೆಲ್ಲ ಬೇರೆ ಬೇರೆ ಪ್ರಸ್ತಾವನೆ ಇರೋದ್ರಿಂದ ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷಕ್ಕೆ ಮೆತಿಗೆ ಅದನ್ನ ಏನಾದರೂ ಮಾಡಿ ಉಪಿಸುವಂತ ಪ್ರಯತ್ನ ಮಾಡ್ತೀವಿ ಯಾಕಂದ್ರೆ ಬೇರೆ ಬೇರೆ ಪ್ರಪೋಸಲ್ಸ್ ಜಾಸ್ತಿ ಇದೆ ಅದರಿಂದ ಅದನ್ನು ಮಾಡುವಂಥದ್ದು ಮಾಡ್ತಾ ಇದೀವಿ ಮತ್ತೊಂದು ಕೆಲಸ ಮಾಡಿದ್ದೀವಿ ಇಂಪಾರ್ಟೆಂಟ್ ಸ್ವಲ್ಪ ಕೇಳಿ ದಯವಿಟ್ಟು ಹೇಗೆ ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗ್ತಾ ಇದೆ ನಾವು ಗೆದ್ದ ಮೇಲೆ ಕರೆಂಟು ಕರೆಂಟ್ ವ್ಯವಸ್ಥೆ ಇರಲಿಲ್ಲ ಸಬ್ಸ್ಟೇಷನ್ ಅನ್ನ ತ್ವರಿತವಾಗಿ ಜಾಗ ತುರಿಸಿಸಿ ಸಬ್ಸ್ಟೇಷನ್ ಮಾಡಿಸಿ ಈಗ ನೋಡ್ತಾ ಇದ್ದೀರ ಬಾಳಷ್ಟು ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ ರೈತರದು ಸಮಸ್ಯೆಗಳನ್ನ ನಿರಂತರವಾಗಿ ಮಾತಾಡಿ ಮಾತಾಡಿ ಗೊತ್ತು ರೈತರ ಸಮಸ್ಯೆಗಳು ಕೂಡ ಒಂದೊಂದೆ ಬಗೆಹರಿಸ್ತಾ ಇದ್ದೀವಿ ಈಗ ಅವ್ರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ ಇದ್ರ ಜೊತೆಗೆ ಇನ್ನ ಒಂದು ನಾನೂರ ಐವತ್ತು ಎಕರೆ ಸುಮಾರು ಐನೂರು ಎಕರೆವರೆಗೂ ಈಗ ನಮ್ಮ ಮುಖಂಡರೆಲ್ಲ ಕೆಲವರು ಸ್ವಯಂ ಪ್ರೇರಿತವಾಗಿ ಬಂದ್ಕೊಟ್ಟಿದ್ದಾರೆ ನೀವು ಕೈಗಾರಿಕೆ ಮಾಡಿ ಅಂತೇಳಿ ಒಟ್ಟಿ ನಂಬರ್ ಅಲ್ಲಿ ಬರ್ಕೊಟ್ಟಿದ್ದಾರೆ ಅದು ಒಂದು ಬಹುಶಃ ಇನ್ನೊಂದು ವಾರಗಳಿಗೆ ನೋಟಿಫಿಕೇಶನ್ ಆಗ್ತದೆ ಇನ್ನೂ ಇಲ್ಲಿ ಹೆಚ್ಚು ಆಗ್ತದೆ ಇದೊಂದು ನಿಮ್ಗೆ ಗಮನಕ್ಕೆ ತರಿಸಿದ್ದೇನೆ ಅದರಿಂದ ಈ ಭಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಾವು ಚಿಂತಾಮಣಿ ಪ್ಲಾನಿಂಗ್ ಏರಿಯಾ ಅಂತ ಹೇಳ್ತಾರೆ ಲೋಕಲ್ ಪ್ಲಾನಿಂಗ್ ಏರಿಯಾ ಎಲ್ ಟಿ ಎ ಅಂತಾರೆ ನಾನು ಅದನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡಬೇಕಂತಕ್ಕಂಥ ಪ್ರಯತ್ನ ಮಾಡಿದೆ ಆದ್ರೆ ಆದಾಯನೇ ಇಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರ ಆದ್ರೆ ಒಂದು ಕೋಟಿ ರೂಪಾಯಿ ಬೇಕು ಆದಾಯ ಅದಕ್ಕೆ ಬರೀ ಅಷ್ಟೇ ಟೌನ್ ಸುತ್ತು ಇದ್ರೆ ಏನು ಪ್ರಯೋಜನ ಇಲ್ಲ ಆ ಕಾರಣಕ್ಕಾಗಿ ಈಗ ಚಿಕ್ಕಬಳ್ಳಾಪುರ ಇರ್ಬೋದು ಮಾನೂರ್ ಇರ್ಬೋದು ಕೋಲಾರ ಇರ್ಬೋದು ಎಫ್ ಇರ್ಬೋದು ಇವೆಲ್ಲ ಕಡೆ ಪ್ರಾಧಿಕಾರ ಮಾಡುವಂಥ ಸಂದರ್ಭದಲ್ಲಿ ಹಳ್ಳಿಗಳನ್ನ ಒಂದಷ್ಟು ಸೇರಿಸ್ತಾರೆ ಈಗ ನಾವು ಸುಮಾರು ನೂರ ಹತ್ತು ಹಳ್ಳಿಗಳನ್ನ ಇದಕ್ಕೆ ಸೇರಿಸಿದ್ದೀವಿ ಯಾವುದಪ್ಪ ಸೇರಿಸಿದ್ದೀವಿ ಅಂದರೆ ಈಗ ಮಸ್ತೆ ಕೈಗಾರಿಕೆ ಪ್ರದೇಶ ಇದು ಉದ್ಲುಕು ಮಾಡಿದ್ದೀವಿ ಆ ಕಡೆ ಹಳ್ಳಿ ಏನೋ ನಮ್ಮ ಕಾಗದಿ ಆ ಕಡೆ ಭಾಗದಲ್ಲಿ ಏನಿಗೆ ಎರಡು ಸಾವಿರ ಎಕರೆ ಮೇಲೆ ಕೈಗಾರಿಕೆ ಮಾಡ್ತಾ ಇದ್ದೀವಿ ಆ ಭಾಗ ಎಲ್ಲ ಸೇರಿಸಿ ಈ ಕಡೆ ಉಪ್ಪರಪೇಟೆ ಸೇರಿಸಿ ಈ ಕಡೆ ಗಂಜೂರವ್ರಿಗೂ ಸ್ವಲ್ಪ ಹೆಚ್ಚು ಕಮ್ಮಿ ಈ ಕಡೆ ಎಲ್ಲ ಸೇರಿಸಿ ಸುಮಾರು ನೂರ ಹತ್ತಿ ಸೇರಿಸಿ ಇದು ಲೋಕಲ್ ಪ್ಲಾನಿಂಗ್ ಏರಿಯಾ ಅಥಾರಿಟಿನ ಅಥಾರಿಟಿ ಮಾಡಿಲ್ಲ ಏರಿಯಾನ ವಿಸ್ತರಣೆ ಮಾಡಿದ್ದೀವಿ ಈಗ ಒಂದು ವರ್ಷ ಎರಡು ವರ್ಷ ಈಗ ಝೋನಿಂಗ್ ಮಾಡ್ತೀವಿ ಈಗ ಸದ್ಯದಲ್ಲೇ ಟೆಂಡರ್ ಕರಿತೀವಿ ಎಲ್ಲಿ ಹಸಿರು ವಲಯ ಬೇಕು ಎಲ್ಲಿ ಕೈಗಾರಿಕಾ ವಲಯ ಬೇಕು ಇವೆಲ್ಲ ಸ್ವಲ್ಪ ಝೋನಿಂಗ್ ಮಾಡ್ತೀವಿ ಝೋನಿಂಗ್ ಆದಮೇಲೆ ವೇಗವಾಗಿ ಅಭಿವೃದ್ಧಿ ಹೊಂದಂಥದಕ್ಕೆ ಅವಕಾಶ ಆಗುತ್ತೆ ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗುತ್ತೆ ಪ್ಲಾನಿಂಗ್ ಅಥಾರಿಟಿಯಲ್ಲಿ ಪ್ಲಾನಿಂಗ್ ಏರಿಯಲ್ಲಿ ವಿನ್ಯಾಸಕ್ಕೆ ಅನುಮತಿ ಪಡಿಬೇಕು ಇವೆಲ್ಲ ಪಡ್ಕೊಂಡಾಗ ಇಲ್ಲೇನು ಕೈಗಾರಿಕೆಗಳು ಮತ್ತೊಂದರ ಪ್ರಭಾವದಿಂದ ಹೆಚ್ಚು ಲೇಔಟ್ ಬರುವಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ಟೌನ್ಶಿಪ್ಗಳು ಅಥವಾ ಒಂದು ಬಡಾವಣೆಗಳು ಆಗುವಂಥದ್ದು ಅವಕಾಶ ಆಗುತ್ತೆ ಅದರಿಂದ ಇವೆಲ್ಲ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವೆಲ್ಲ ಮಾಡಿದ್ವಿ ಅದರಿಂದ ದಯವಿಟ್ಟು ಬೇರೆ ಕೆಲವರು ವ್ಯಾಪಾರ ಮಾಡುವಂಥವ್ರು ಏನಮ್ಮ ಎಲ್ಲ ಸ್ಟಾಪ್ ಮಾಡಿಬಿಟ್ರು ಅದಕ್ಕೆ ಭಯ ಮಾಡುವಂಥದ್ದಿಲ್ಲ ಯಜಮಾನರು ಅದರಿಂದ ಇದು ಒಂದು ವ್ಯವಸ್ಥಿತವಾಗಿ ಆಗ್ಬೇಕಂತಕ್ಕಂತ ದೃಷ್ಟಿಯಲ್ಲಿ ಒಂದು ಏಳೆಂಟು ತಿಂಗಳು ಸ್ವಲ್ಪ ಅನಾನುಕೂಲ ಆಗುತ್ತೆ ಆದ್ರೆ ಆಮೇಲೆ ಇವೆಲ್ಲ ಸೆಟ್ ಆಗುತ್ತೆ ಇವತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ ಒಂದು ಚಿಕ್ಕಬಳ್ಳಾಪುರದಲ್ಲಿರ್ಬೋದು ಇರ್ಬೋದು ಅಲ್ಲಿ ಇರ್ಬೋದು ಬಾದುರಲ್ಲಿ ಇರ್ಬೋದು ಇಲ್ಲ ಇವೆಲ್ಲ ಕಡೆ ನೋಡಿದಾಗ ನಿಮ್ ಇದೆಲ್ಲ ಪ್ಲಾನಿಂಗ್ ಏರಿಯಾ ಇದ್ದಾಗ ಒಂದು ಆರ್ಗನೈಸ್ಡ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ ಅದರಿಂದ ಈ ರೀತಿ ಹಲವಾರು ಕೆಲಸಗಳು ಮಾಡಿದಿವೆ ಇನ್ನೂ ಹೆಚ್ಚು ಹೇಳೋದು ಬೇಡ ಬಹಳಷ್ಟು ಇದ್ದ ಇನ್ನ ಸಮಯ ನಾವು ಮಾತಾಡ್ಬೇಕು